ನಮಸ್ತೆ ಮೇಡಮ್, ನನ್ನ ಹೆಸರು ಮಲ್ಲಿಕಾ ಪರಮೇಶ್ವರ್ ಭಂಡಾರಿಹಳ್ಳಿ. ನಾನು ಒಂದು ಕುಗ್ರಾಮ ಅಂತಾರಲ್ಲ ಹಾಗೆ ಒಂದು ಚಿಕ್ಕದಾದಂಥ ಒಂದು ಗ್ರಾಮ ಪಂಚಾಯತಿ, ಚಂದಾವರ ಗ್ರಾಮ ಪಂಚಾಯತಿಯಿಂದ ಬಂದಿದ್ದೀನಿ. ನನ್ನ ತಾಲೂಕು ಹೊನ್ನಾವರ, ನಾನು ಉತ್ತರ ಕನ್ನಡ ಜಿಲ್ಲೆ. ಬಟ್ ನನಗೆ ಪ್ರಾರಂಭ ಅಂದರೆ ನಾನು ಬಿಸ್ನೆಸ್ ಹೇಗೆ ಮಾಡಬೇಕು, ನಾನು ಪ್ರಾರಂಭ ಹಂತದಲ್ಲಿ ಒಂದು ಹಳ್ಳಿ ಗ್ರಾಮೀಣ ಒಂದು ಪ್ರದೇಶ ಅಂದಮೇಲೆ ಅಲ್ಲಿ ನಾವು ಕೃಷಿ ಭೂಮಿಗಳನ್ನು ಮಾಡ್ತೀವಿ. ಬಟ್ ಆ ಕೃಷಿ ಭೂಮಿಯಲ್ಲಿ ನಾನು ಸ್ವಲ್ಪ ರೈತ ಹೇಗೆ ಕೆಲಸ ಮಾಡ್ತಾನೋ ಅದೇ ಥರ ಕೆಲಸ ಮಾಡ್ಕೊಂಡಿದ್ದೆ. ಬಟ್ ನನಗೆ ಹೊರ ಪ್ರಪಂಚ, ಹೊರಗಿನ ಏನೂ ಅನುಭವ ಇರಲಿಲ್ಲ. ಬಟ್ ನಾನು ಅದನ್ನು ಅನುಭವ ಮಾಡ್ಕೊಳ್ಬೇಕು ಅನ್ನೋ ಉತ್ಸಾಹ ತುಂಬ ಇತ್ತು. ಎಜುಕೇಷನ್ ಸ್ವಲ್ಪ ಕಮ್ಮಿ ಇದ್ದರೂ ಅದನ್ನು ಮಾಡ್ಕೊಳ್ಬೇಕು ಅನ್ನೋ ಉತ್ಸಾಹ ತುಂಬ ಇತ್ತು. ಬಟ್ ಅದನ್ನು ಮಾಡ್ಕೊಳ್ಳೋಕ್ಕೆ ನನಗೆ ಯಾವುದೇ ಥರ ವೇದಿಕೆ ಅಥವಾ ಯಾವುದೇ ಥರ ಒಂದು ಪ್ರೋತ್ಸಾಹ, ಯಾವುದೇ ಥರ ಒಂದು ಇದು ಸಿಗ್ತಾ ಇರಲಿಲ್ಲ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ. ಆಗ ನನಗೆ ಅನಿಸ್ತು, ನಾನೇನಾದರೂ ಮಾಡಬೇಕಂದ್ರೆ ಏನು ಮಾಡಬೇಕು ಅಂತ. ಹೀಗೆ ಒಂದು ಕಾರ್ಯಕ್ರಮಕ್ಕೆ ಒಂದು ಇನ್ವೈಟ್ ಮಾಡಿದರು ಪಂಚಾಯತಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ಆಗ ನಾನು ಅಲ್ಲಿಗೆ ಹೋದೆ, ವಿಸಿಟ್ ಕೊಟ್ಟೆ. ವಿಸಿಟ್ ಕೊಟ್ಟಾಗ ಅಲ್ಲಿ ನನಗೆ ಅಲ್ಲಿ ಅವ್ರು ಮಾತಾಡುವಂಥದ್ದನ್ನೆಲ್ಲ ಕೇಳಿಕೊಂಡೆ. ಬಟ್ ಆಗ ಅವ್ರ ಹತ್ರ ಒಂದೊಂದು ಕ್ವಶನ್ ಹಾಕಿದೆ, ಸರ್ ಇದನ್ನು ನಾವು ಮಾಡ್ಬೋದಾ, ಈ ಒಂದು ಇದಕ್ಕೆ ನಾವು ಸ್ವಸಹಾಯ ಸಂಘಕ್ಕೆ ಸೇರ್ಬೋದಾ ಅನ್ನೋದನ್ನ ಕ್ವಶನ್ ಹಾಕಿದೆ. ಬಟ್ ಆವಾಗ ಖಂಡಿತ ಮೇಡಮ್, ಇದು ನೀವು ಸ್ವಸಹಾಯ ಸಂಘಕ್ಕೆ ಸೇರ್ಬೋದು, ಒಂದು 10 ಜನ ನೀವು ಗುಂಪು ಮಾಡ್ಕೊಳ್ಳಿ, ನಾವು ಅಲ್ಲಿಗೆ ವಿಸಿಟ್ ಕೊಡ್ತೀವಿ, ನಾವು ವಿಸಿಟ್ ಕೊಟ್ಟು ನಿಮ್ಮ 10 ಜನ ಸಂಘದಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಸ್ತೀವಿ, ಅದರ ನಂತರ ನೀವು ಯಾವುದೇ ಥರದ ಒಂದು ಬಿಸ್ನೆಸ್ ಆಗಲಿ ಅಥವಾ ಏನೇ ಮಾಡೋದಿದ್ರೂ ಕೂಡ ನಿಮಗೆ ಗೌರ್ಮೆಂಟ್ ಸವಲತ್ತುಗಳು ಸಿಗತ್ತೆ, ನಿಮ್ಮ ಭವಿಷ್ಯಕ್ಕೂ ಆಗತ್ತೆ, ನಿಮ್ಮ ಒಂದು ಕುಟುಂಬಕ್ಕೂ ಕೂಡ ಸಾಕಾರ ಆಗತ್ತೆ ಅಂತ ಮಾಹಿತಿ ನೀಡಿದ್ರು. ಬಟ್ ಆಗ ನನಗೆ ಸಂಜೀವಿನಿ ಇದರಿಂದ ಒಬ್ಬರು ಮೇಡಮ್ ಬಂದು, ಅಡ್ಡಿಲ್ಲ ನೀವು ನಮ್ಮ ಸಂಜೀವಿನಿ ಇದಕ್ಕೆ ಆ್ಯಡ್ ಆಗಿ ಅಂತ ಹೇಳಿದ್ರು. ಆಮೇಲೆ ನಾವು 10 ಜನ ಸೇರಿ ಗುಂಪು ಮಾಡಿ ಆಮೇಲೆ ಒಂದು ಸಂಘನ ರಚನೆ ಮಾಡಿದೆ. ಮಾಡಿ ಈಗ 21 ವರ್ಷ ಆಯಿತು ಮೇಡಮ್. 21 ವರ್ಷದಲ್ಲಿ ನಾನು ಪ್ರಾರಂಭ ಹಂತದಲ್ಲಿ ನಾನು ಏನು ಆಯ್ಕೆ ಮಾಡ್ಕೊಳ್ಬೋದು, ನಾನು ಈ ಒಂದು ಸಂಘಕ್ಕೆ ಸೇರಿ ಅದರ ಲಾಭವನ್ನು ಹೇಗೆ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕುತೂಹಲ ಇತ್ತು ಮೇಡಮ್. ಆ ಕುತೂಹಲನ ಯಾವ ಥರ ಇದು ಮಾಡಿಕೊಂಡೆ ಅಂದರೆ, ನಾನು ಅವ್ರ ಹತ್ರ ಮಾಹಿತಿಗಳನ್ನ ತೊಗೊಂಡೆ. ಮೇಡಮ್ ನಿಮ್ಮಿಂದ ಟ್ರೈನಿಂಗ್ ಇದೆಯಾ, ನಾನೇನಾದರೂ ಒಂದು ಬಿಸ್ನೆಸ್ ಮಾಡೋದಿದ್ದರೆ ಟ್ರೈನಿಂಗ್ ಇದೆಯಾ ಅಂತ ಕೇಳಿಕೊಂಡೆ. ಬಟ್ ಆವಾಗ ಅವ್ರು ಹೇಳಿದ್ರು, ಇಲ್ಲ ನಿಮ್ಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ಟ್ರೈನಿಂಗ್ ಕೊಡ್ತೀವಿ, ನಿಮಗೆ ಯಾವುದು ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋ ಮೈಂಡಲ್ಲಿ ಇದೆಯೋ ಅದನ್ನೇ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಆಗ ನನಗೆ ಆರ್ಟಿಫಿಷಿಯಲ್ ಮಾಡಬೇಕು ಅಂತ ಒಂದು ತಲೆಯಲ್ಲಿ ಓಡ್ತು, ಯಾಕೆಂದರೆ ಹೆಣ್ಮಕ್ಳು ಬ್ರ್ಯಾಂಡ್ ಅದು. ಬಟ್ ಅದಕ್ಕಾಗಿ ನಾನು ಅದನ್ನೇ ಚೂಸ್ ಮಾಡಿಕೊಂಡೆ. ಕರಾವಳಿ ಪ್ರದೇಶ ಆಗಿರೋದ್ರಿಂದ ಬೀಚು ಮತ್ತು ಇದೆಲ್ಲ ಪ್ರವಾಸಿ ತಾಣ, ಬಟ್ ಅಲ್ಲಿ ತುಂಬ ಸೇಲ್ ಆಗತ್ತೆ ಅಂತ ಹೇಳಿ ಅದನ್ನೇ ಮಾಡಿಕೊಂಡೆ. ಬಟ್ ಅದು ಪ್ರಾರಂಭ ಹಂತದಲ್ಲಿ ನನಗೆ ಅವ್ರು ತುಂಬ ಹೆಲ್ಪ್ ಮಾಡಿದರು. ನಮ್ಮ ಸಂಜೀವಿನಿ ಗ್ರಾಮ ಮಟ್ಟದ ತಾಲೂಕು ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಸರೆಲ್ಲ ತುಂಬ ಹೆಲ್ಪ್ ಮಾಡಿದ್ರು. ನೀನು ಒಂದು ಕಡಿಮೆ ಬಂಡವಾಳದಲ್ಲಿ ಇದನ್ನು ಪ್ರಾರಂಭ ಮಾಡು ಅಂತ ಹೇಳಿದ್ರು. ಬಟ್ ನಾನು ಒಂದು ಕಡಿಮೆ ಬಂಡವಾಳ ಅಂದರೆ ಒಂದು 20,000ದಿಂದ ಸ್ಟಾರ್ಟ್ ಮಾಡಿದೆ. ಬಟ್ 20,000 ಸ್ಟಾರ್ಟ್ ಮಾಡಿದಾಗ ನನಗನ್ನಿಸ್ತು, ಎಲ್ಲಿ ನನ್ನ 20,000ನೂ ನನಗೆ ಲಾಸ್ ಆಗ್ಬೋದು ಅಥವಾ ಲಾಭ ಆಗ್ಬೋದು ಅನ್ನೋದು ಒಂಥರ ಭಯ ನನ್ನಲ್ಲಿ ಆ ಥರ ಮೂಡ್ತು. ಬಟ್ ಆವಾಗ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಗ ಮತ್ತೆ ಸರೆಲ್ಲ ಹೇಳಿದ್ರು, ಇಲ್ಲ ಒಂದು ಸತಿ ಲಾಸ್ ಆಗತ್ತೆ, ಒಂದು ಸತಿ ಲಾಭ ಬರತ್ತೆ, ಬಟ್ ಹೆದರಬಾರ್ದು, ಮುಂದೆ ನುಗ್ಗುವಂಥ ಒಂದು ಛಲ ನಿಮ್ಮ ಹತ್ರ ಇದ್ದಾಗ ನೀವು ಮುಂದೆ ನುಗ್ಗಬೇಕು ಅಂತ ಹೇಳಿದ್ರು.
ಆಗ ಒಂದು 20,000ದ ಇದರಲ್ಲಿ ನಾನು ಅಂದ್ಕೊಂಡೆ, ಇಲ್ಲ ಏನು ಬೇಕಾದ್ರೂ ಆಗೋಗ್ಲಿ, ನಾನು ಇದನ್ನು ಮಾಡೇ ಮಾಡ್ತೀನಿ ಅಂತ. ಬಟ್ ಆ 20,000 ಬಂಡವಾಳ ಹೂಡಿ ಈ ಆರ್ಟಿಫಿಷಿಯಲ್ ಜ್ಯುವೆಲ್ಲರಿಯನ್ನು ಮಾಡಿದೆ. ಆಗ ಎಲ್ಲ ಕಡೆ ಹೀಗೆ ಸರಸ್ ಮೇಳ ಅಥವಾ ನನ್ನ ಜಿಲ್ಲೆ ತಾಲೂಕು ಮಟ್ಟದ ಮೇಳಗಳಿಗೆಲ್ಲ ಕಳಿಸಿದ್ರು. ಪ್ರತಿಯೊಂದು ಇದಕ್ಕೂ ಹೋದೆ ನಾನು. ಆಗ ನಂಗೆ ಅಲ್ಲಿ ಎಲ್ಲದರಲ್ಲೂ ಲಾಭ ಆಯಿತು, ಎಲ್ಲೂ ನಂಗೆ ಲಾಸ್ ಆಯಿತು ಅಂತ ಅನ್ನಿಸ್ಲೇ ಇಲ್ಲ. ಆಮೇಲೆ ಖುಷಿ ಆಯಿತು. ಆಮೇಲಿಂದ 1 ಲಕ್ಷ ಹೀಗೆಲ್ಲ ಲೋನ್ ತೆಗಿತಾ ಹೋದೆ ಮೇಡಮ್ ಒಕ್ಕೂಟದಿಂದ. ಆಮೇಲೆ ಬ್ಯಾಂಕ್ ಮಾಹಿತಿ ಬಗ್ಗೆ ಹೇಳಿದ್ರು. ಯಾಕೆಂದರೆ ನಮ್ಮ ಒಕ್ಕೂಟದಲ್ಲಿ 1 ಲಕ್ಷ 2 ಲಕ್ಷದವರೆಗೆ ಮಾತ್ರ ಲೋನ್ ಇದು ಮಾಡೋಕ್ಕಾಗತ್ತೆ. ಬಟ್ ಅದ್ರ ಮೇಲೆ ಬ್ಯಾಂಕ್ ಮಾಹಿತಿಗಳನ್ನು ತೊಡ್ಕೊಂಡೆ. ಬ್ಯಾಂಕ್ ಮಾಹಿತಿಯನ್ನು ನಮಗೆ ಉನ್ನತಿ ಅನ್ನೋ ಒಂದು ಟ್ರೈನಿಂಗಿಗೆ ಬೆಂಗಳೂರು ಕಳಿಸಿದ್ರು. ಅಲ್ಲಿ ಬ್ಯಾಂಕ್ ಮಾಹಿತಿ ಮತ್ತು ನಮ್ಮ ಬಿಸ್ನೆಸ್ಸನ್ನು ಡೆವಲಪ್ಮೆಂಟ್ ಮಾಡೋದು ಹೇಗೆ, ಇದ್ರ ಬಗ್ಗೆ ಎಲ್ಲ ಟ್ರೈನಿಂಗ್ ಕೊಟ್ಟರು. ಅಲ್ಲಿ ಆ ಟ್ರೈನಿಂಗ್ ತುಂಬ ಅರ್ಥ ಆದಮೇಲೆ ನಾನಿವತ್ತು ನನ್ನ ಲೈಫ್ನಲ್ಲಿ ನನ್ನ ಒಂದು ಕುಟುಂಬ ಏನಿದೆ, ನನ್ನ ಬಡ ಕುಟುಂಬನ, ನನಗೆ 3 ಜನ ಹೆಣ್ಮಕ್ಳು, ಅವ್ರನ್ನ ಹೇಗೆ ಓದಿಸೋದು, ಅವ್ರನ್ನ ಹೇಗೆ ನಾನು ಮುಂದೆ ತರಬೇಕು, ಅವ್ರು ನನ್ನ ಗಂಡನಿಗೆ ನಾನು ಹೇಗೆ ಹೆಲ್ಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ನನ್ನಲ್ಲಿ ಏನಿತ್ತೋ ಅದೆಲ್ಲ ಇವತ್ತು ನಿರ್ವಹಣೆ ಆಗಿದೆ. ಯಾಕೆಂತ ಹೇಳಿದ್ರೆ ನನ್ನ ಮಕ್ಕಳು ಇವತ್ತು ಕಾಲೇಜ್ ಮೆಟ್ಲು ಹತ್ತಿ ಅವ್ರು ಓದುವಂಥ ಒಂದು ಇದಕ್ಕೆ, ಬಟ್ ನನ್ನ ಗಂಡನಿಗೆ ನಾನು ಏನು ಮನೆ ಕುಟುಂಬ ನಡೆಸೋಕ್ಕೆ ಒಂದು ಇದಾಗ್ನೋ ಆ ಎಲ್ಲ ದುಡ್ಡನ್ನು ನಾನು ಸಂಪಾದನೆ ಮಾಡ್ತಾ ಇದ್ದೀನಿ ಮೇಡಮ್. ಅಷ್ಟು ಖುಷಿ ಇದೆ ನನಗೆ. ಅಲ್ಲಿ ಅವ್ರು ಕೊಟ್ಟಂಥ ಟ್ರೈನಿಂಗಲ್ಲಿ ನಾನು ಏನು ಪಡ್ಕೊಂಡೋ ಅದಕ್ಕೆ ಸಾರ್ಥಕತೆ ಇದೆ ಅಂತೇಳಿ ನಾನು ಅವರಿಗೊಂದು ಕೃತಜ್ಞತೆ ಹೇಳಬೇಕು ಅನ್ನೋದೇ ನನ್ನ ಆಸೆ ಮೇಡಮ್. ಅಷ್ಟು ಚೆನ್ನಾಗಿ ನಮಗೆ ಸಂಜೀವಿನಿ ಇದ್ರವರು ಮಾಹಿತಿಯನ್ನು ನೀಡಿದ್ದಾರೆ. ನಾನೇನು ಹಳ್ಳಿಲಿದ್ದೆ ಅಂತ ಹೇಳ್ತಾ ಇದ್ನೋ, ಈಗ ಹಳ್ಳಿಲಿದ್ದೀನಿ ಅಂತ ಹೇಳೋದಿಲ್ಲ, ಸಿಟಿಲೇ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಾನಲ್ಲಿ ಏನು ಮಾಡ್ತಾ ಇದ್ದೀನೋ, ನಮ್ಮೂರು ಹೆಣ್ಮಕ್ಳು ಕೂಡ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಹೆಣ್ಮಕ್ಳು ಎಲ್ಲರೂ ಸಂಘ ಸೇರಿದ್ದಾರೆ. ಬಟ್ ಅವರು ಕೂಡ ನಾವು ನಿಮ್ಮ ಥರನೇ ಮೇಡಮ್ ಮುಂದೆ ಹೋಗಿ ಮಾಡಬೇಕು ಮಾಡಬೇಕು ನಮಗೂ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಲ್ಲರನ್ನೂ ಕೂಡ ಸಂಜೀವಿನಿ ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಮೇಡಮ್. ಇದು ನನ್ನ ಲೈಫಲ್ಲಿ ನನಗೆ ನಡೆದಂಥ ಒಂದು ಅನುಭವ. ಇನ್ನೂ ನಾನು ಇಷ್ಟೇ ಅಂತಲ್ಲ, ಇನ್ನು ಮುಂದೆ ಹೋಗಿ ನನ್ನ ಜೀವನದಲ್ಲಿ ಅಥವಾ ನನ್ನ ಕುಟುಂಬಕ್ಕೆ ನಾನು ಏನು ಮಾಡ್ಬೋದು, ಇನ್ನು ಮುಂದೆ ನಾನು ಎಷ್ಟು ಬೆಳಿಬೋದು ಅನ್ನೋದ್ರ ಬಗ್ಗೆ ನಿರೀಕ್ಷೆ ಇದೆ ಮೇಡಮ್. ಇನ್ನು ಮುಂದೆ ಹೋಗಬೇಕು ಅನ್ನೋದೇ ನನ್ನ ಆಸೆ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.